ವಿಜಯಪುರ ತಾಲೂಕಿನ ಕಗ್ಗೋಡ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹೊಸ ವರ್ಷವನ್ನು ಆಚರಿಸಲಾಯಿತು. ಹೊಸ ವರ್ಷಾಚರಣೆ ವೇಳೆ ಮಾತನಾಡಿದ ಮುಖ್ಯ ಶಿಕ್ಷಕಿ ಮಾಗಿ, ಎಲ್ಲ ಕೆಟ್ಟ ಚಟಗಳನ್ನು ಬಿಟ್ಟು ಒಳ್ಳೆಯ ಜೀವನದಲ್ಲಿ ನಡೆಯಬೇಕು ಅಂತ ಕರೆ ನೀಡಿದರು. ಇದಲ್ಲದೆ ನಿಮ್ಮ ಶಿಕ್ಷಣ ಒಳ್ಳೆಯ ರೀತಿಯಲ್ಲಿ ಸಾಗಬೇಕು, ಜೊತೆಗೆ ಶಾಲೆಯಲ್ಲಿ ಓದಿ ಏನಾದರೂ ದೊಡ್ಡ ಸಾಧನೆ ಮಾಡಬೇಕು ಅಂತ ಸಲಹೆ ನೀಡಿದರು.
2023ನ್ನು ಕಳೆದು 24ನೇ ಸಾಲಿಗೆ ನಾವೆಲ್ಲರೂ ಕಾಲಿಡ್ತಾ ಇದ್ದೀವಿ. ಎಲ್ಲರಿಗೂ 24ನೇ ಸಾಲಿನ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಎಲ್ಲರಲ್ಲೂ ಹೊಸ ಚೈತನ್ಯವನ್ನು ಮೂಡಿಸಲಿ, ಹೊಸತನ್ನು ತರಲಿ. ಎಲ್ಲರೂ ಹೊಸ ಹಳೆಯ ಏನು ನಿಮ್ಮದು ಕೆಟ್ಟ ನೆನಪುಗಳಿದ್ದನ್ನು ಅವುಗಳನ್ನೆಲ್ಲ ಮರೆತು ನಿಮ್ಮ ಮುಂದೆ ಬರುವ ಸಿಹಿ ನೆನಪನ್ನು ಎಲ್ಲರೂ ಸಿಹಿ ನೆನಪು ಆಗುವಂಗೆ ನಿಮ್ಮ ಹೊಸ ವರ್ಷ ಕಳೆಯಲಿ. ಹಾಗೂ SLC ವಿದ್ಯಾರ್ಥಿಗಳಿದ್ದೀರಿ ನೀವು. SLC ವಿದ್ಯಾರ್ಥಿಗಳಿಗೆ ಮುಂಬರುವ ಪರೀಕ್ಷೆಯಲ್ಲಿ ಎಲ್ಲರೂ ಕನಿಷ್ಠ 60 ಅಂಕಗಳನ್ನು ಪಡೆದು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಲಿ ಅಂತ ಹಾರೈಸಿ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.